ದುರಸ್ತಿ ಅಂತ ನಾವು ಲಾಸ್ಟು ಮಳೆಗಾಲ ನಂತರ ಪ್ರಾರಂಭ ಮಾಡಿದ್ರು ಅಕ್ಟೋಬರ್ ನವಂಬರ್ದಲ್ಲಿ. ಹೆಚ್ಚು ಕಮ್ಮಿ ಮಾರ್ಚು ಏಪ್ರಿಲ್ ಮುಗಿಸಿದ್ದೀವಿ ಅಂದ್ರೆ ನಮಗೆ ನಮ್ಮ ಪಿ ಡಬ್ಲ್ಯೂ ಡಿ ರಸ್ತೆ. ಸೊ ಕೆಲವು ಪೂರ್ತಿ ಮಾಡಲಿಕ್ಕಾಗಿಲ್ಲ, ಸ್ವಲ್ಪ ಪರ್ಸೆಂಟ್ ಉಳಿದಿದೆ, ನಮ್ಮ ರಸ್ತೆನೇ ಉಳಿದಿದೆ. ಸೊ ಅದೇನಿದ್ರು ನವಂಬರ್ ಟು ಮಾರ್ಚ್ವರೆಗೆ ಮಾಡ್ತೀವಿ, ಪ್ಯಾಚ್ ವರ್ಕ್ ಮಾಡೋದು. ಅದ್ರ ಜೊತೆಗೆ ಈಗೆಲ್ಲ ಹೊಸ ರಸ್ತೆ ಮಾಡಿದ್ದೀವಿ, ಹೊಸ ಸಿಟಿಯಲ್ಲಿ ನಾವು ಮಾಡಿದ್ದೀವಿ. ಬೇರೆ ಬೇರೆ ಕಡೆ ಕೂಡ ಎಮ್ ಎಲ್ ಎ ಅವರು ಎಲ್ಲಿ ಅವರು ಇಂಟ್ರೆಸ್ಟ್ ಇದೆ ಅಲ್ಲಿ ದುಡ್ಡು ಕೊಟ್ಟಿದ್ದೀವಿ. ಸೊ ಇನ್ನೇನಿದ್ರು ಮತ್ತೆ ಇನ್ನು ಹೊಸ ಬಜೆಟ್ನಲ್ಲಿ ಹೊಸ ಅನುದಾನ ಅವ್ರು ಕೊಡ್ಬೇಕು. ಈಗ ಕೆಲವು ಡಿಮಾಂಡ್ ಮಾಡಿದ್ದಾರೆ ಸ್ಪೆಸಿಫಿಕ್ ಆಗಿ ಇಂಥದ್ದೇ ಬೇಕಂತ. ಸೊ ಅದ್ರ ಬರುವಂಥ ಬಜೆಟಲ್ಲಿ ಕೊಡ್ತೇವೆ ಅವ್ರಿಗೆ. ಸೊ ಹಂತ ಹಂತವಾಗಿ ಕೊಡ್ತೀವಿ, ಯಾಕೆ ಒಂದೇ ಸಾರಿ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಂತ ಹಂತವಾಗಿ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಏನಾಗಿದೆ ಸರ್?
ಇಲ್ಲ, ನಮ್ಮಲ್ಲಿ ನಾವು ಭಾಳ ಹತ್ತಿರ ಸಮೀಪ ಬಂದಿದ್ದೀವಿ. ಡಿಸೆಂಬರ್ ಇಪ್ಪತ್ನಾಲ್ಕರವರೆಗೆ ಬಿಲ್ ಕೊಟ್ಟಿದ್ದೀವಿ ನಾವು. ಡಿಸೆಂಬರ್ ಇಪ್ಪತ್ನಾಲ್ಕು ಪಾರ್ಟ್ ಅಂದರೆ ಎಲ್ಲ ಅಲ್ಲ, ಪಾರ್ಟ್.
ಇಪ್ಪತ್ನಾಲ್ಕು.
ನೀವು ಹೇಳ್ದಂಗೆ ಅವ್ರು ಹೆದರಬಾರ್ದಂತ ಹತ್ತಿರ ತಂದು ನಿಲ್ಸಿ ಅವ್ರನ್ನ. ಏನೋ ಪುನಃ ನೀವು ಹೇಳಿದ ನಿಜ ಆಯ್ತು. ಅದು ಮುಂಚೆ ನಾವು ಮಾಡೋಲ್ಲ, ಟೆಂಡರ್ ಹಾಕೋಲ್ಲ ಅಂತ ಇತ್ತು. ನಾವೇನು ಮಾಡಿದ್ವಿ ಅಂದರೆ ಹಿಂದಿನವ್ರಿಗೆ ಕೊಟ್ಟಿವಿ, ಮಧ್ಯದವ್ರಿಗೆ ಕೊಟ್ಟಿವಿ, ಇಲ್ಲಿ ಬಂದು ಡಿಸೆಂಬರ್ ಇಪ್ಪತ್ನಾಲ್ಕು ನಿಲ್ಸಿದ್ದೀನಿ. ಈ ಸಾರಿ ಕೊಟ್ಟಿದ್ದಾಗ ಅದು ಮಾರ್ಚ್ ಇಪ್ಪತ್ತೈದರವರೆಗೆ ಕೊಡ್ತೀವಿ. ಅಂದರೆ ಪರ್ಸೆಂಟೇಜ್ ವೈಸ್ ಎಲ್ಲ ಒಂದೇ ಸಾರಿ ಕೊಡೋಲ್ಲ. ಅದು ಏನು ಟೋಟಲ್ ಇರ್ತದೆ, ನಮ್ಗೆ ಎಷ್ಟು ಅಮೌಂಟ್ ಬರ್ತೈತೆ ಎಲ್ಲರಿಗೂ ಡಿವೈಡ್ ಮಾಡಿ ಕೊಡ್ತೀವಿ. ಅದು ಏನು ನೋಡಿದ್ದು ನಾ ಈಗ ಬಂದದ್ದು ಬೇರೆ ಯಾವುದು ನೋಡಿಲ್ಲ, ನಾ ಫುಟ್ ಬ್ರಿಡ್ಜನ್ನ ನೋಡಿದ್ದು. ನನಗೆ ಅದೇ ಇಂಟ್ರೆಸ್ಟ್ ಇದೆ. ನಾವೇ ಸಿರ್ಸಿಯಲ್ಲಿ ಅದನ್ನು ಪ್ರಾರಂಭ ಮಾಡಿದ್ದೀವಿ. ನಾವು ಹೇಳಿದ್ವಿ ನಮ್ಮ ಅಧಿಕಾರಾವಧಿ ಮುಗಿಯೊಳಗೆ ಅಂದರೆ ಇಪ್ಪತ್ತೆಂಟರವರೆಗೆ ಎಲ್ಲ ಸಿರ್ಸಿ ಇರ್ಬೋದು, ಹನ್ನೆರಡು ಜಿಲ್ಲೆ ಬರ್ತದೆ ಇದಕ್ಕೆ. ಚಾಮ ಚಾಮರಾಜನಗರವರೆಗೆ ಬರುತ್ತೆ ಹನ್ನೆರಡು ಜಿಲ್ಲೆ.
ಹನ್ನೆರಡು ತಾಲೂಕು.
ಅದಕ್ಕೆ ಟಾಪ್ ಪ್ರಯಾರಿಟಿ ಈಗ ಎರಡು ನೋಡ್ಕೊಂಡು ಬಂದಾರೆ. ಈಗ ಒಂದು ಹಳ್ಳಿಯಾಳದಲ್ಲಿ ನೋಡಿದ್ವಿ, ಒಂದು ಯಲ್ಲಾಪುರ ಕಾನ್ಸ್ಟಿಟ್ಯೂನ್ಸಿ ನೋಡಿದ್ವಿ, ಇನ್ನೊಂದು ಈ ಎಮ್ ಎಲ್ ಎ ಅವ್ರದ್ದು ಇನ್ನೊಂದು ಸಿದ್ದಾಪುರ ಕಡೆ ನೋಡ್ತಾ ಇದ್ದೀನಿ. ಅಂದರೆ ನಾವು ಕೊಟ್ಟ ದುಡ್ಡು ಸರಿಯಾಗಿ ಅದು ಯುಟಿಲೈಸ್ ಆಗಲಿ ಮಾಡ್ತಾ ಇದ್ದೀವಿ. ಲಾಸ್ಟ್ ಫಸ್ಟ್ ಟೈಮು ಹತ್ತು ಹತ್ತು ಕೋಟಿ ಕೊಟ್ಟಿದ್ದೀವಿ, ಕಳೆದ ವರ್ಷ ಇಪ್ಪತ್ತು ಕೋಟಿ ಕೊಟ್ಟಿದ್ದೀವಿ. ಈ ಸುಮಾರು ಐವತ್ತು ಕೋಟಿ ಕೊಡ್ತಾ ಇದ್ದೀವಿ ಈ ಸಾರಿ, ಫಿಫ್ಟಿ ಕ್ರೋರ್. ಅಂದರೆ ಎವ್ರಿ ಇಯರ್ ಇನ್ಕ್ರೀಸ್ ಮಾಡ್ತಾ ಇದ್ದೀವಿ. ಅಂದರೆ ಇದು ನಮ್ಮ ಟಾರ್ಗೆಟ್ ಇರೋದು ಇನ್ನು ಮುಂದಿನ ಎರಡು ವರ್ಷದಲ್ಲಿ ಸಂಪೂರ್ಣವಾಗಿ ಮುಗಿಬೇಕು. ಯಾಕೆ ನಿಮ್ಮ ಸಿರ್ಸಿಯಲ್ಲಿ ನಾವು ಪ್ರಾಮಿಸ್ ಮಾಡಿದ್ದೀವಿ ಮುಗಿಸ್ತೀವಿ ಅಂತ. ಇರೋದು ಅಷ್ಟೇ ಹದಿನೈದು ಲಕ್ಷ, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಲಕ್ಷ ಮ್ಯಾಕ್ಸಿಮಮ್. ಅಷ್ಟರಿಂದ ಸುಮಾರು ಜನಕ್ಕೆ ನಾಲ್ಕೈದು ಕಿಲೋಮೀಟ್ರ್ ಸುತ್ತ ಹಾಕೋದು ಮತ್ತು ರಿಸ್ಕ್ ಕೂಡ ಶಾಲಾ ಮಕ್ಕಳಿಗೆ. ರಾತ್ರಿ ಕೂಡ ಯಾರು ಬೇಕಾದ್ರೂ ಹೋಗ್ಬೋದು. ಈ ಸ ಒಳ್ಳೆ ಕೆಲಸ ಮಾಡಿದಾಗ ನೋಡಿ ಬಂದೀವಿ ಒಂದು ಎರಡು ಮೂರು ಸಾರಿ ಈಗ ದಾರಿ.
ಜನರಿಗೆ ಬೇರೆ, ಅದು ಜನರಲ್ಲು, ಇದು ಒನ್ಲಿ ಒಳ ಮೀಸಲಾತಿಗೆ ಮಾತ್ರ, ಎಸ್ ಸಿ ಎಸ್ ಟಿ ಅಷ್ಟೇ ಇದು. ಸೊ ಅದು ಬೇರೆ ಜನರಲ್ ಜನಗಣತಿ ಅದು ಮಾಡ್ತಾರೆ. ಇದು ಮಾಡ್ತಾ ಇರೋದು ಅವ್ರಿಗೆ ಮೀಸಲಾತಿ ಕೊಡಲಿಕ್ಕೆ ನಾವು ಒಳ ಮೀಸಲಾತಿ ಸಂಖ್ಯೆ ನೋಡ್ತಾ ಇದ್ವಿ. ಯಾವ ಸಮಾಜ ಎಷ್ಟಿದೆ ಅದರ ಅನುಗುಣವಾಗಿ ನಾವು ಅವ್ರಿಗೆ ಫಿಕ್ಸ್ ಮಾಡಬೇಕಾಗಿದೆ ಮೀಸಲಾತಿ.
ಈ ಎಸ್ ಸಿ ಹ್ಞೂ
ಇಲ್ಲ ಅಂದರೆ ಅವ್ರಿಗೆ ಅಧಿಕಾರ ಅವ್ರಿಗೆ ಕೊಟ್ಟಿದ್ದೀವಿ, ಅವರೇ ಆನ್ಲೈನ್ನಾಗ ತುಂಬಲಿಕ್ಕೆ ಅವಕಾಶ ಇದೆ, ಬರೆದು ಕೊಡ್ಬೋದು. ಸುಮಾರು ಏನು ಸಮಸ್ಯೆ ಆಗಬಾರ್ದು ಮೂರ್ನಾಲ್ಕು ಹಂತಗಳಲ್ಲಿ ಸರ್ಕಾರ ಮಾನಿಟರ್ ಮಾಡ್ತಾ ಇದ್ದಾರೆ. ಸೊ ಅವ್ರು ಮಾಡ್ಲಿಕ್ಕೆ ಸರ್ಕಾರ ಪರ್ಮಿಷನ್ ಕೊಟ್ಟಿರುತ್ತೆ. ಅವ್ರ ಸ್ವಂತ ಲ್ಯಾಂಡ್ ಇದ್ರೆ ಅಲ್ಲಿ ಕೊಡ್ತಾರೆ, ಅಥವಾ ಸರ್ಕಾರಿ ಲ್ಯಾಂಡ್ ಕೂಡ ಕೇಳಿದ್ರೆ ಸರ್ಕಾರಿ ಲ್ಯಾಂಡ್ ಕೂಡ ಕೊಡ್ತಾರೆ.
ಎಲ್ಲೂ ಅವಕಾಶ ಇಲ್ಲ
ಲಾಸ್ಟ್ ಟೈಮ್ ಬಂದಾಗ ಇದು ಇಶ್ಯೂ ಇತ್ತು, ಅದು ಸ್ಯಾಂಡ್ ಭಾಳ ದೂರಿಂದ ತರಬೇಕಂತ. ಸೊ ಯಾರು ಖಾಸಗಿ ಅವ್ರು ಮಾಡ್ತಾರೆ, ಸರ್ಕಾರ ಪರ್ಮಿಷನ್ ಕೊಟ್ಟೆ ಕೊಡ್ತಾರೆ.
ಸರ್, ನಮ್ಮ ಇಲ್ಲಿ ಕ
ಮಾಡಿ ಒಂದು ಇರ್ಬೋದು, ಯಾಕಂದ್ರೆ ಯಾವುದೋ ಲಿಫ್ಟ್ ಮಾಡ್ಬಾರ್ದಂತ.
ಹಾಂ
ಸೊ ಅದಾದರೆ ಬೇರೆ ಪರ್ಯಾಯ ಸ್ಥಳೀಯ ಗುತ್ತಿಗೆದಾರರು ಅದ್ರ ಬಗ್ಗೆ ಚಿಂತನೆ ಮಾಡಿ ಏನು ಆಲ್ಟರ್ನೇಟಿವ್ ಮಾಡಲೇಬೇಕಲ್ಲ.
ಆಲ್ಟರ್ನೇಟಿವ್ ಅಂದರೆ ಆ ಕಡೆ.
ಇಲ್ಲ, ಈ ಸದ್ಯಕ್ಕಂತಿಲ್ಲ, ಅದು ಸದ್ಯಕ್ಕೆ ಚರ್ಚೆಯಲ್ಲಿ ಯಾವುದೂ ಇಲ್ಲ ವಿಷಯ.
ಸರಿ ಸರ್.
ನಾಳೆ ಇದೆ, ನಾಳೆ ಕ್ಯಾಬಿನೆಟ್ ಚರ್ಚೆ ಇದೆ ಅದು. ನಾಳೆಗೆ ನಾಳೆ ಕ್ಯಾಬಿನೆಟ್ ಇದೆ, ಚರ್ಚೆ ಮಾಡ್ತಾರೆ.
ಚರ್ಚೆ.
ಯಾರ್ದು ಏನು ಸಮಸ್ಯೆ ಇದೆ, ಸೊ ಪರಿಹಾರ ಮಾಡಲಿಕ್ಕೆ ಸರ್ಕಾರ ಪ್ರಯತ್ನ ಮಾಡ್ತಾರೆ.
ಆ ಗೊಂದಲಗಳೆಲ್ಲ ಪರಿಹಾರ ಆಗುವ.
ಎಲ್ಲರಿಗೂ ಕೇಳಿದ್ದಾರೆ, ನಿಮ್ಮ ಸಲಹೆ ಸೂಚನೆ ಕೊಡಿ ಅಂತ. ಸೊ ಅದ್ರ ಮೇಲೆ ಅವ್ರು ಡಿಸಿಷನ್ ತಗೋತಾರೆ.
ಸರ್, ಮೆಂಬರ್ಶಿಪ್ ಮಾಡಿಲ್ಲ
ಎಲ್ಲ ಹೋಗಿದ್ದೀವಿ, ಲೇಟ್ ಆಗಿದೆ.
ಅಂದರೆ ಪಕ್ಷಕ್ಕೆ ದುಡಿದೇವೆ.
ಲಿಸ್ಟ್ ಮಾಡಿ ಕಳಿಸಿ ಆರು ತಿಂಗಳಾಯ್ತು, ಕೊಟ್ಟಿದ್ದೀವಿ. ಆದಷ್ಟು ಬೇಗ ಆದರೆ ಒಂಬತ್ತು ನೂರು ಜನ ಖುಷಿ ಆಗ್ತಾರೆ. ನೈನ್ ಹಂಡ್ರೆಡ್ ಇದೆ. ಇನ್ನೊಂದು ಸಾರಿ ಮತ್ತೆ ಸರ್ವೆ ಮಾಡ್ಲಿಕ್ಕೆ ಕೇಳಿದೆ ಸರ್ಕಾರ. ಅಗೇನ್ ಮತ್ತೆ ಮಾಡ್ತಾ ಇದ್ದೀವಿ.
ಹಾಂ.
ಈ ಸಾರಿ ಸರ್ವೆ ಮಾಡಿದ್ರೆ ಅದು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೆ ಡಿ ಪಿ ಮೀಟಿಂಗ್ನಲ್ಲಿ ಇಟ್ಟು ಕಳಿಸ್ಬೇಕಂತ ಡಿಸಿಷನ್ ಆಗಿದೆ. ಮುಂಚೆ ಏನಾಗ್ತಂದ್ರೆ ಅವ್ರ ಪಾಡಿ ಅವ್ರು ಕಳಿಸ್ತಾರೆ, ಫಾರೆಸ್ಟ್ ಅವ್ರು. ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಅದೇನೋ ಯಾವಾಗ ಗೊತ್ತಾಗ್ತಿತ್ತು ಆವಾಗ ಕೈ ಮೀರಿ ಹೋಗ್ತಿತ್ತು. ಈ ಸಾರಿ ಉಸ್ತುವಾರಿ ಸಚಿವರಿಗೆ ಕಡ್ಡಾಯವಾಗಿ ತೋರಿಸ್ಬೇಕು. ಅದು ಕೆ ಡಿ ಪಿ ಮೀಟಿಂಗಲ್ಲಿ ಚರ್ಚೆ ಆಗಬೇಕು, ಏನು ಕಳಿಸ್ತಾ ಇದೆ ಅಂತ. ಸೊ ಇಲ್ಲಿವರೆಗೆ ಅದು ಆಗಿಲ್ಲ, ಅದು ಹಿಂಗಾಗಲಾರಕ್ಕೆ ಗೊಂದಲ ಇತ್ತು. ಈ ಸಾರಿ ಸರಿ ಆಗ್ಬೋದು.